ನಮಸ್ತೆ, ನಾನು ನಿಮ್ಮ ಶ್ರೀಪತಿ ಹೆಗಡೆ ಹಕ್ಲಾಡಿ. ನನ್ನೆಲ್ಲ Media Focus ವೀಕ್ಷಕ ಮಿತ್ರರಿಗೆ ಸ್ವಾಗತ. ಮುಖ್ಯಮಂತ್ರಿಯೂ ಅವರೇ, ಗೃಹ ಆರೋಗ್ಯ ಇವರ ಬಳಿ ಇದೆ. ಆದರೂ ತರಬೇತಿ ವೈದ್ಯ ಅತ್ಯಾಚಾರ ಕೊಲೆಗೆ ಕಠಿಣ ಕ್ರಮಕ್ಕೆ ಮಮತಾ ದೀದಿ ಪ್ರಧಾನಮಂತ್ರಿಗೆ ಪತ್ರ ಬರೆಯುತ್ತಾರೆ. ದೀದಿಗೆ ಮನದಟ್ಟಾಗಿದೆ ರಾಷ್ಟ್ರಪತಿ ಆಡಳಿತ ಪಕ್ಕ. ಕೋಲ್ಕತ್ತಾ ಆರ್ಜಿಕರ್ ವೈದ್ಯಕೀಯ ಆಸ್ಪತ್ರೆ ತರಬೇತಿ ವೈದ್ಯೆ ಅತ್ಯಾಚಾರ ಕೊಲೆ ನಂತರ ಮರಣದಂಡನೆ ಶಿಕ್ಷೆ ವಿಧಿಸುವಂತೆ ಮಮತಾ ಬ್ಯಾನರ್ಜಿ ಪ್ರಧಾನಮಂತ್ರಿ ನರೇಂದ್ರ ಮೋದಿಗೆ ಬೆನ್ನು ಬೆನ್ನಿಗೆ ಪತ್ರ ಬರೆದಿದ್ದಾರೆ. ವೈದ್ಯ ಹತ್ಯೆ ನಂತರ ದೀದಿಗೆ ಜ್ಞಾನೋದಯವಾಯ್ತಾ? ಸಂದೇಶ ಕಾಲೇಜ್ ಘಟನೆ ನೆನಪು ಮಾಡಿಕೊಳ್ಳಿ. ದಿನಕ್ಕೊಬ್ಬರು ಅದು ಮನೆ ನುಗ್ಗಿ ಹೊತ್ತೊಯ್ದು ಅತ್ಯಾಚಾರ ಮಾಡಿದ್ರಲ್ಲ, ಆವಾಗ ನಿಮ್ಮ ಕಾಳಜಿ ಎಲ್ಲಿಗೆ ಹೋಗಿತ್ತು? ಆಪಾದಿತರ ರಕ್ಷಿಸಲು ಏನೆಲ್ಲ ಸರ್ಕಸ್ ಮಾಡಿದ್ರಿ? ಆವಾಗಿಲ್ಲದ ಕಾಳಜಿ ಈಗೇಕೆ? ಅಧಿಕಾರ ಹೋಗುತ್ತೆ ಎನ್ನುವ ಭಯವಾ? ಯಾರೋ ಹೆಣ್ಮಗಳು ರಸ್ತೆಯಲ್ಲಿ ಹೋಗ್ತಾಳೆ, ಮತ್ತಾವನು ಬಂದು ಹಿಗ್ಗಾಮುಗ್ಗ ಥಳಿಸ್ತಾನೆ, ಮಹಿಳೆ ಬೆತ್ತಲೆ ಮಾಡಿ ಮೆರವಣಿಗೆ ಮಾಡಿ ಹಲ್ಲೆ ಆಗುತ್ತೆ. ಬಂಗಾಳದಲ್ಲಿ ಕಾನೂನು ವ್ಯವಸ್ಥೆ ಭಯ ಇದೆಯಾ? ಚುನಾವಣೆಯಲ್ಲಂತೂ ಬಂಗಾಳದಲ್ಲಿ ಅರಾಜಕತೆ, ಮತಗಟ್ಟೆ ವಶ, ದಾಂಧಲೆ, ಬಾಂಬ್, ಕಾನೂನು ವ್ಯವಸ್ಥೆ ಅಷ್ಟು ದುರ್ಬಲವ? ವೈದ್ಯ ಅತ್ಯಾಚಾರ ಕೊಲೆ ನಡೆದ ಸೆಮಿನಾರ್ ಹಾಲ್ ನುಗ್ಗಿ ಸಾಕ್ಷಿ ನಾಶ ಆಗುತ್ತೆ. ಅತ್ಯಾಚಾರ ನಡೆದ 16 ಗಂಟೆ ನಂತರ ಕುಟುಂಬದವರು FIR ದಾಖಲಿಸುತ್ತಾರೆ. ಇಷ್ಟೆಲ್ಲ ಆದಮೇಲೆ ಅತ್ಯಾಚಾರ, ಕೊಲೆ ಹೇಯ ಕೃತ್ಯ ಅನಿಸ್ತಾ? ಪ್ರತಿಭಟನೆ ನಡೆಸೋರು ಗೂಂಡಾಗಳು ಅಂದ್ರಿ. ನೀವು ಪ್ರತಿಭಟನೆ ಮೂಲಕ ಅಧಿಕಾರಕ್ಕೆ ಬಂದಿರಿ. ಹಾಗಾದರೆ ಅವರೆಲ್ಲ ಯಾರು? ಅಧಿಕಾರ ಹಿಡಿಯೋಕೆ ಪ್ರತಿಭಟನೆ ಮೆಟ್ಟಲು ಮಾಡಿಕೊಂಡ್ರಲ್ವಾ? ಒಮ್ಮೆ ಹಿಂತಿರುಗಿ ನೋಡಿ. ಅಂದು ತಲೆಗೆ ಬ್ಯಾಂಡೇಜ್ ಕಟ್ಟಿ ಪ್ರತಿಭಟನೆ ನಡೆಸಿಲ್ವ? ಅದನ್ನೇ ಮುಂದುವರಿಸಿಕೊಂಡು ಬಂದಿಲ್ವ? ಕಾಲಿಗೆ ಬ್ಯಾಂಡೇಜ್ ಸುತ್ತಿದ್ರಿ, ಹಣೆಗೆ ಬ್ಯಾಂಡೇಜ್ ಕಟ್ಟಿಯೇ ಅಧಿಕಾರಕ್ಕೆ ಬಂದವರಲ್ವ? ಪ್ರತಿಭಟನೆ ನಡೆಸೋರು ಗೂಂಡಾಗಳಾದರೆ ನೀವು ಮಾಡಿದ ಪ್ರತಿಭಟನೆ ಸ್ವಾತಂತ್ರ್ಯ ಹೋರಾಟವ? ಬಂಗಾಳದಲ್ಲಿ ಅಧಿಕಾರ ಉಳಿಸಿಕೊಳ್ಳುವುದಕ್ಕಾಗಿ ಪತ್ರದ ಮೇಲೆ ಪತ್ರ ಬರೆದರ. ಕೇಂದ್ರ ಸಚಿವೆ ಪೂರ್ಣಿಮಾ ದೇವಿ ಪತ್ರ ಬರೆದರು, ಮೋದಿ ರೆಸ್ಪಾನ್ಸ್ ಮಾಡಿಲ್ಲ ಅಂತೀರ. ಏನು ನಿಮ್ಮ ತಕರಾರು? ಅಲ್ಲ ರೀ, ಸಚಿವರೇ ಖುದ್ದು ರಿಪ್ಲೈ ಮಾಡಿದ ಮೇಲೆ ಅದೆಂತಾದ್ರಿ ನಿಮ್ಮ ರೊಳ್ಳೆ? ಅದಿರಲಿ, ಕೇಂದ್ರ ಸಚಿವರ ಉತ್ತರಕ್ಕೆ ನೀವ್ಯಾಕೆ ತುಟಿ ಬಿಚ್ಚಿಲ್ಲ? ಬಣ್ಣ ಬಯಲಾಗುತ್ತೆ ಅನ್ನೋ ಭಯವ?
ಕೇಂದ್ರ ಸಚಿವೆ ಬರೆದ ಪತ್ರಕ್ಕೆ ಉತ್ತರ ಇಲ್ಲ ಅಂದಮೇಲೆ ಅದು ಸತ್ಯವೇ ಆಗಿರಬೇಕಲ್ವ? ವೈದ್ಯ ಅತ್ಯಾಚಾರ ಹಿನ್ನೆಲೆಯಲ್ಲಿ ಕೋಲ್ಕತ್ತಾ ಕೋರ್ಟ್ ಮಧ್ಯೆ ಬಾರದಿದ್ದರೆ ಸಂದೇಶ್ ಖಾಲಿ ಘಟನೆ ಹಾಗೆ ಅತ್ಯಾಚಾರ ಹಳ್ಳಾಡಿಸ್ತಿದ್ರೋ ಏನೋ. ಈಗ ಸರಿಯಾಗಿ ತಗಲಾಕೊಂಡ್ರಿ. ಕೇಂದ್ರ ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಸಚಿವೆ ಅನ್ನಪೂರ್ಣಾದೇವಿ ಮುಟ್ಟಿ ನೋಡಿಕೊಳ್ಳುವಂತೆ ತಿಳಿಸಿಬಿಟ್ಟಿದ್ದಾರೆ. ಹಿಂಸಾಚಾರ ಅಪರಾಧ ನಿಭಾಯಿಸಲು ಅಸ್ತಿತ್ವದಲ್ಲಿರುವ ಕಾನೂನು ಕಠಿಣ ಶಿಕ್ಷೆ ನೀಡುವಷ್ಟು ಶಕ್ತವಾಗಿದೆ. ಫಾಸ್ಟ್ ಟ್ರ್ಯಾಕ್ ವಿಶೇಷ ನ್ಯಾಯಾಲಯ ಮತ್ತು ವಿಶೇಷ ಪೋಕ್ಸೋ ನ್ಯಾಯಾಲಯ ವಿವರ ತಪ್ಪಾಗಿದೆ. FTSC ಕಾರ್ಯಗತಗೊಳಿಸಲು ವಿಳಂಬ ಮರೆಮಾಚುವ ಪ್ರಯತ್ನ ಪಶ್ಚಿಮ ಬಂಗಾಳದಲ್ಲಾಗಿದೆ. ಕೇಂದ್ರ ಸರ್ಕಾರ ಯೋಜನೆಯಡಿ ಬರುವ FTSCಗಳಂತೆಯೇ ಇಲ್ಲ. ಪಶ್ಚಿಮ ಬಂಗಾಳದಲ್ಲಿ 48,600 ಅತ್ಯಾಚಾರ ಮತ್ತು ಪೋಕ್ಸೋ ಪ್ರಕರಣಗಳು ಬಾಕಿ ಇದ್ದರೂ ಹೆಚ್ಚುವರಿ 11 FTSCಗಳ ಕಾರ್ಯಗತಗೊಳಿಸಿಲ್ಲ. ಅವು ಪ್ರತ್ಯೇಕ ಪೋಕ್ಸೋ ನ್ಯಾಯಾಲಯ ಅಥವಾ ಅತ್ಯಾಚಾರ ಮತ್ತು ಪೋಕ್ಸೋ ಪ್ರಕರಣ ನಿರ್ವಹಿಸುವ ಸಂಯೋಜಿತ FTSCಗಳು. ಇನ್ನು ನೀವು ನಿಮ್ಮ ಭಾಷಣವೋ ಪ್ರಚೋದನಕಾರಿಯೋ ಸೌಮ್ಯವಾದವೋ ನೀವೇ ಹೇಳಬೇಕು. ಅದೆಂಥ ಬೆಂಕಿ ದೀದಿ. BJP Bangala ಬಂದ್ ಮಾಡಿ ಕುಖ್ಯಾತಿಗೆ ಏರಿಸುವ ಪ್ರಯತ್ನ, ರಾಜ್ಯದಲ್ಲಿ ಅಶಾಂತಿ ಸೃಷ್ಟಿಸಲು ಪ್ರಧಾನಿ ನರೇಂದ್ರ ಮೋದಿ ಪಕ್ಷ ಬಳಸ್ತಿದ್ದಾರೆ. ನೀವು ಬಂಗಾಳ ಸುಟ್ಟು ಹಾಕಿದರೆ ಅಸ್ಸಾಂ, ಈಶಾನ್ಯ, ಉತ್ತರ ಪ್ರದೇಶ, ಬಿಹಾರ, ಜಾರ್ಖಂಡ್, ಒಡಿಶಾ ಮತ್ತು ದೆಹಲಿ ಕೂಡ ಹತ್ತಿ ಉರಿಯುತ್ತೆ. ದೀದಿ, ನಿಮ್ಮ ಅಡಸ ಬಡಸ ಹೇಳಿಕೆಗೆ ಅಸ್ಸಾಂ ಮುಖ್ಯಮಂತ್ರಿ ಹೇಮಂತ್ ಬಿಸ್ವ ಶರ್ಮಾ ಜಾಡಿಸಿದ್ದಾರೆ. ಭಾರತದಾದ್ಯಂತ ಅಶಾಂತಿ, ವಿಭಜಕ ರಾಜಕೀಯ ಹರಡುತ್ತಿದ್ದಾರೆ. ಆಡಳಿತ ವೈಫಲ್ಯ ಮರೆಮಾಚಲು ಭಾರತಕ್ಕೆ ಬೆಂಕಿ ಹಚ್ಚಲು ದೀದಿ ಪ್ರಯತ್ನಿಸಬೇಡಿ ಎಂದು ಶರ್ಮಾ ಟ್ವೀಟ್ ಮಾಡಿದ್ದಾರೆ. ಬಂಗಾಳದಲ್ಲಿ ಮಾನವೀಯತೆ ಸತ್ತು ಹೋಗಿದೆ. ಹೊಟ್ಟೆಪಾಡಿಗೆ ಬಂದ ಗಜರಾಜನಿಗೆ ಬರ್ಜಿ ಬಟ್ಟೆ ಸುತ್ತಿ ಬೆಂಕಿ ಹಚ್ಚಿ ದಾಳಿ ಮಾಡಿದ್ರಲ್ಲ, ಆನೆ ನರಳಿ ನರಳಿ ಸತ್ತು ಪ್ರಾಣ ಜೀವ ಬಿಡ್ತಲ್ಲ, ಮನುಷ್ಯರಾದವರು ಮಾಡುವ ಕೆಲಸವ. ಪಕ್ಕದ ಕೇರಳ ವಯನಾಡಿನಲ್ಲಿ ಅನಾನಸ್ನಲ್ಲಿ ಬಾಂಬಿಟ್ಟು ಸಿಡಿಸಿದರು. ಉರಿ ತಡೆಯಲಾಗದೆ ಆನೆ ನೀರಿಗಿಳಿದು ಗೀಳಿಟ್ಟು ಶಾಪ ಹಾಕಿ ಸತ್ತಿತು. ಸ್ನೇಹಿತರೆ, ನೀವಿನ್ನು Media Focus YouTube channel subscribe ಮಾಡಿರದಿದ್ದರೆ ತಕ್ಷಣ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಅಭಿಪ್ರಾಯ ತಿಳಿಸಿ. ಮತ್ತೊಂದು ಹೊಸ ವಿಷಯದೊಟ್ಟಿಗೆ ನಿಮ್ಮ ಮುಂದೆ ಬರುತ್ತೇನೆ. ಅಲ್ಲಿಯ ತನಕ ನಮಸ್ಕಾರ. ಜೈ ಕರ್ನಾಟಕ, ಜೈ ಹಿಂದ್.